Taste Daily. Taste the Daily.
Kempegowda airport customs ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ ಇದು. ಬರೋಬ್ಬರಿ 14 ಕೋಟಿ ಮೌಲ್ಯದ ಗಾಂಜಾ ಇ ಸಿಗರೇಟ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. 18 ದಿನದಲ್ಲಿ 14 ಕೋಟಿ ಮೌಲ್ಯದ ಹೈಡ್ರೋಪೋನಿಕ್ಸ್ ಗಾಂಜಾ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಭರ್ಜರಿ ಕಾರ್ಯಾಚರಣೆ. ಈ ಸಿಗರೇಟ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು. ವಿದೇಶದಿಂದ ಅಕ್ರಮವಾಗಿ ಸಾಗಿಸುತ್ತಿದ್ದ ವೇಳೆ ಸೀಸ್ ಮಾಡಿದ್ದಾರೆ. ಬ್ಯಾಂಕಾಕ್ ಸೇರಿದಂತೆ ವಿದೇಶದಿಂದ ಅಕ್ರಮವಾಗಿ ಸಾಗಾಟ ಮಾಡಲಾಗ್ತಾ ಇತ್ತು. ಪ್ರತ್ಯೇಕ ಪ್ರಕರಣಗಳಲ್ಲಿ 10 ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. 38.64 ಕೆಜಿ ಗಾಂಜಾ, 2.38 ಲಕ್ಷ ಮೌಲ್ಯದ ಈ ಸಿಗರೇಟ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. 8 ಬಗೆಯ ವಿವಿಧ ಪ್ರಾಣಿಗಳನ್ನು ಕೂಡ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. 10 ಆರೋಪಿಗಳ ವಿರುದ್ಧ ಕಸ್ಟಮ್ಸ್ ಅಧಿಕಾರಿಗಳಿಂದ ಈಗ ಕೇಸ್ ಕೂಡ ದಾಖಲಾಗಿದೆ. ನೋಡ್ತಾ ಇದ್ದೀವಿ, ಅದರಲ್ಲಿ ಸಣ್ಣ ಸಣ್ಣ ಯಾವುದೇದೋ ಪ್ರಾಣಿಗಳನ್ನು ಕೂಡ ಇವರು ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ರು. ಪ್ರತ್ಯೇಕವಾದಂತಹ ಪ್ರಕರಣಗಳು. 10 ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಸುಮಾರು 14 ಕೋಟಿ ಮೌಲ್ಯದ ಗಾಂಜಾ ಮತ್ತು ಇ ಸಿಗರೇಟ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಬ್ಯಾಂಕಾಕ್ ಮೂಲಕ ತಂದು ಇಲ್ಲಿ ಅಕ್ರಮವಾಗಿ ಸಾಗಾಟವನ್ನು ಮಾಡಲಾಗ್ತಾ ಇತ್ತು. ಒಂದು ದೊಡ್ಡ ಜಾಲ ಇತ್ತು ಇವ್ರದ್ದು. ಹಾಗೆ ವಿದೇಶದಿಂದ ತರಿಸ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಹೈಡ್ರೋಪೋನಿಕ್ಸ್ ಗಾಂಜಾವನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಓವರ್ ಆಲ್ 18 ದಿನದಲ್ಲಿ 14 ಕೋಟಿ ಮೌಲ್ಯದ್ದಾಗಿದೆ. ಆರೋಪಿಗಳನ್ನ ನೋಡ್ತಾ ಇದ್ದೀವಿ. ವಿದೇಶಿ ಪ್ರಜೆಗಳು ಇವರೆಲ್ಲರೂ ಕೂಡ. ಈ ಕೀನ್ಯಾ, ಅದರ ಜೊತೆಗೆ ನೈಜೀರಿಯಾ, ಅಲ್ಲಿ ಎಲ್ಲರೂ ಬೆಂಗಳೂರಿನಲ್ಲಿ ಈ ಅಕ್ರಮ ವಲಸಿಗರು ಅಂತ ನಾವೇನು ಹೇಳ್ತೀವಿ, ಎಲ್ಲರೂ ಅವರೇ. ನೋಡಿ, ದೊಡ್ಡ ಪ್ರಮಾಣದ ಕಾರ್ಯಾಚರಣೆ ಅಂತ ಹೇಳ್ಬೋದು ಇದು. ಬರೋಬ್ಬರಿ 14 ಕೋಟಿ ಮೌಲ್ಯದ್ದು. ಇವರೇ ಬೇರೆ ಬೇರೆ ಕಾರಣಕ್ಕೋಸ್ಕರ ವೀಸಾ ತೆಗೆದುಕೊಂಡಿರ್ತಾರೆ. ಇವರು ವಿದ್ಯಾರ್ಥಿ ವೀಸಾ ತೆಗೆದುಕೊಂಡಿರ್ತಾರೆ, ಪ್ರವಾಸಿ ವೀಸಾ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಂದು ಅಕ್ರಮವಾಗಿ ಈ ಗಾಂಜಾವನ್ನು ಸಪ್ಲೈ ಮಾಡ್ತಾ ಇರ್ತಾರೆ. ಸ್ಥಳೀಯರು ಕೂಡ ಅವ್ರ ಜೊತೆಗೆ ಕೈ ಜೋಡಿಸ್ತಾ ಇರ್ತಾರೆ. ಪೆಡ್ಲರ್ಗಳಿರ್ತಾರಲ್ವ ಸಣ್ಣ ಪುಟ್ಟ, ಅವ್ರಿಗೆ ಇವರು ಕೈ ಜೋಡಿಸಿ ದೊಡ್ಡ ಮಟ್ಟದಲ್ಲಿ ಇದನ್ನ ಸಪ್ಲೈ ಮಾಡ್ತಾ ಇದ್ರು. ಈ ಕೆಲವು ಕಡೆ ರೇವ್ ಪಾರ್ಟಿ ನಡೀತಾ ಇರುತ್ತೆ, ಕೆಲವು ಕಡೆಗಳಲ್ಲಿ ರೆಸಾರ್ಟ್ಗಳಲ್ಲಿ ಅಕ್ರಮವಾಗಿ ಎಲ್ಲವೂ ಕೂಡ ಈ ಗಾಂಜಾ ಮಸಲತ್ತು ನಡೀತಾ ಇರುತ್ತೆ. ಆ ಕಡೆ ಎಲ್ಲ ಇವರು ಸಪ್ಲೈ ಮಾಡ್ತಾಯಿದ್ರು ಮತ್ತು ಎಲ್ಲವೂ ಆನ್ಲೈನಲ್ಲೇ ನಡೀತಾ ಇತ್ತು. ಇವ್ರದ್ದು ಗ್ರೂಪನ್ನು ಮಾಡಿಕೊಂಡು ತರ್ತಾ ಇದ್ದೀನಿ, ರೆಡಿ ಇರಿ ಅಂತೇಳಿ ಹೀಗೆ ಮೆಸೇಜ್ಗಳು ಪಾಸ್ ಆಗ್ತಾ ಇತ್ತು. ಯಾವುದು CCB ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಈಗ ಭರ್ಜರಿ ಕಾರ್ಯಾಚರಣೆ ನಡೆಸಿ ಅವರೆಲ್ಲರೂ ಕೂಡ ಬಂಧಿಸಿದ್ದಾರೆ.